ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ S A T S SAT solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು M H R D UDISE ಪ್ಲಸ್ಸಲ್ಲಿ ನಮ್ಮ ಶಾಲೆಗೆ ಟಿ ಸಿ ಬಂದ ಮಕ್ಕಳನ್ನು ಯಾವ ರೀತಿ ಇಂಪೋರ್ಟ್ ಮಾಡಿಕೊಳ್ಬೇಕು, ಇಂಪೋರ್ಟ್ ಮಾಡಿಕೊಳ್ಳುವ ಸಂದರ್ಭದಲ್ಲಿ ನಾವು ಯಾವೆಲ್ಲ ಅಂಶಗಳನ್ನು ಗಮನಿಸಬೇಕು ಅನ್ನೋ ಒಂದು ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಎಜುಕೇಷನ್ಗೆ M H R D U D S ಪ್ಲಸ್ಗೆ ಸಂಬಂಧಪಟ್ಟ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ S A T S SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟ್ ಪಡಿತಾ ಇರಿ. ಸೊ ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಓಕೆ, ನೀವು ನಿಮ್ಮ M H R D U D S ಪ್ಲಸ್ಸಲ್ಲಿ student ಮಾಡ್ಯೂಲ್ಗೆ ಲಾಗಿನ್ ಆದ ನಂತರ ಈ ರೀತಿ ಹೋಮ್ ಪೇಜ್ ಇಂಟರ್ಫೇಸ್ ಬರುತ್ತಲ್ವ. ಸೊ ಇಲ್ಲಿ ಮೇ ಇದು ಮೊಬೈಲಲ್ಲಿ ಮಾಡ್ತಿದ್ದೀನಿ. ಸೊ ಹಾಗಾಗಿ ಈ ರೀತಿ ಇಂಟರ್ಫೇಸ್ ಬರುತ್ತೆ ಮೊಬೈಲಲ್ಲಾದರೆ. ನೀವು ಇಲ್ಲಿ ಆರೋ ಮಾರ್ಕ್ ಇದೆ ನೋಡಿ, ಆ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸುಮಾರಷ್ಟು ಮೆನು ಆಪ್ಷನ್ ಬರುತ್ತೆ. ಅದರಲ್ಲಿ import module ಅಂತ ಒಂದು ಆಪ್ಷನ್ ಇದೆ. ಆ import module ಮೇಲೆ ಕ್ಲಿಕ್ ಮಾಡಿ. import module ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ನೋಡ್ಬೋದು import with state, import out state state, drop box or inactive student list ಅಂತ ಮೂರು ಆಪ್ಷನ್ ಬರ್ತಾ ಇದೆ. ಸೊ ಇಲ್ಲಿ ಇಂಪೋರ್ಟ್ ವಿತ್ ಇನ್ ಸ್ಟೇಟ್ ಅಂದರೆ ನಿಮಗೆ ಟಿ ಸಿ ಬಂದ ಮಗು ನಮ್ಮ ರಾಜ್ಯದ್ದೇ ಆಗಿದ್ದರೆ, ರಾಜ್ಯದೊಳಗಿಂದಲೇ ಬಂದಿದ್ದರೆ ಈ ಫಸ್ಟ್ನೇ ಆಪ್ಷನ್ನ ಯೂಸ್ ಮಾಡ್ಕೊಳ್ಳಿ. ಇಂಪೋರ್ಟ್ ಔಟ್ಸೈಡ್ ಔಟ್ಸೈಡ್ ಸ್ಟೇಟ್ ಅಂದರೆ ಬೇರೆ ರಾಜ್ಯದಿಂದ ನಿಮಗೇನಾದರೂ ಟಿ ಸಿ ಬಂದಿದ್ದರೆ, ಬೇರೆ ರಾಜ್ಯದ ಮಕ್ಕಳಾಗಿದ್ದರೆ ಅವ್ರನ್ನ ಇಂಪೋರ್ಟ್ ಔಟ್ಸೈಡ್ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆನಾ? ಈ ಡ್ರಾಪ್ ಬಾಕ್ಸ್ ಅಥವಾ ಇನ್ಯಾಕ್ಟಿವ್ ಸ್ಟೂಡೆಂಟ್ ಲಿಸ್ಟ್ ಏನಪ್ಪ ಅಂದರೆ ನಿಮಗೆ ಯಾವುದಾದ್ರೂ ಒಂದು ಮಗುವಿನ ಪೆನ್ ನಂಬರ್ ಬೇಕಂದರೆ ಅದನ್ನ ಯಾವ ರೀತಿ ಸರ್ಚ್ ಮಾಡಬೇಕು ಅಂತ ಈ ಡ್ರಾಪ್ ಬಾಕ್ಸ್ ಲಿಸ್ಟಲ್ಲಿ ನಿಮಗೆ ಆ ಮಕ್ಕಳು ನಿಮಗೆ ಸಿಕ್ಕೋಗ್ತಾರೆ. ಓಕೆನಾ? ಸೊ ಈಗ ಯಾವ ರೀತಿ ಇಂಪೋರ್ಟ್ ಮಾಡ್ಕೊಳ್ಬೇಕಂತಂದರೆ, ಈಗ ಮೊದಲಿಗೆ ಇಲ್ಲಿ ಇಂಪೋರ್ಟ್ ವಿತಿನ್ ಸ್ಟೇಟ್ ಅಂತ ಇದೆಯಲ್ವಾ, ಸೊ ಆ ಗೋ ಮೇಲೆ ಕ್ಲಿಕ್ ಮಾಡ್ತೇನೆ. ಗೋ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು ಏನು ಬೇಕಾಗುತ್ತೆ ನಮಗೆ, ಸ್ಟೂಡೆಂಟ್ ಪೆನ್ ಕೇಳುತ್ತೆ. ಇಲ್ಲಿ ಇಲ್ಲಿ student pen number ಕೇಳುತ್ತೆ, ಇಲ್ಲಿ ಡೇಟ್ ಆಫ್ ಬರ್ತ್ ಕೇಳುತ್ತೆ. ನೀವು ಯಾವ ಮಗುವನ್ನು ಇಂಪೋರ್ಟ್ ಮಾಡ್ಕೊಳ್ಬೇಕು ಆ ಮಗುವಿನ student pen number ನೀವು ಹಾಕಬೇಕು, ಆ ಮಗುವಿನ ಡೇಟ್ ಆಫ್ ಬರ್ತನ್ನು ಹಾಕಿ ಗೋ ಮೇಲೆ ಕ್ಲಿಕ್ ಮಾಡಬೇಕು. ಓಕೆನಾ? ಸೊ ಇಲ್ಲ, ನಮಗೆ student pen number ಗೊತ್ತಿಲ್ಲ, ಯಾವ ರೀತಿ ನಾವು ಸರ್ಚ್ ಮಾಡ್ಕೊಳ್ಬೇಕು ಅಂತಂದರೆ ಅದಕ್ಕೆ ಸುಮಾರಷ್ಟು ಆಪ್ಷನ್ಸ್ಗಳು ಇದ್ದಾವೆ. ಒಂದೊಂದು ಯಾವ ರೀತಿ ಮೆಥಡ್ ಅಂತ ಹೋಗ್ತೇನೆ. ಇಲ್ಲಿ ಒಂದು ಆಪ್ಷನ್ ಇದೆ, get pen and D O B ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಗೆ ಯಾವ ಮಗುವಿನ ಪೆನ್ ನಂಬರ್ ಬೇಕು ಆ ಮಗುವಿನ ಆಧಾರ್ ನಂಬರ್ ಮತ್ತು ಇಯರ್ ಆಫ್ ಬರ್ತ್ ಅಷ್ಟೇ ಹಾಕಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಆ ಮಗುವಿನ ಪೆನ್ ನಂಬರು ಮತ್ತು ಡೇಟ್ ಆಫ್ ಬರ್ತ್ ಬರುತ್ತೆ. ಇದು ಒಂದು ರೀತಿ ನೀವು ಮಗುವಿನ ಪೆನ್ ನಂಬರ್ ತಗೊಳೋದಕ್ಕೆ ಇರ್ತಕ್ಕಂಥ ಆಪ್ಷನ್ನು. ಓಕೆ, ಇದು ವರ್ಕ್ ಆಗಲಿಲ್ಲ ಅಂದರೆ ನೆಕ್ಸ್ಟ್ ನೀವೇನು ಮಾಡಿಯಪ್ಪ ಅಂದರೆ ಇಲ್ಲಿ ಇನ್ನೊಂದು ಇದೆ ನೋಡಿ, drop box or inactive student list ಅಂತ.
ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ನೆಕ್ಸ್ಟ್ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ drop box or inactive student list ಅಂತ. ಇದು ಇಡೀ ನಮ್ಮ ರಾಜ್ಯದ ಯಾವುದೇ ಶಾಲೆಯ ಮಗುವಿನ ಒಂದು ಪೆನ್ ನಂಬರನ್ನು ಹುಡುಕೋದಕ್ಕಿರ್ತಕ್ಕಂಥ ಸುಲಭ ಮಾರ್ಗ. ಅದರಲ್ಲೂ ಎರಡು ರೀತಿ ಇದೆ. ಒಂದು ಸರ್ಚ್ ವಿತ್ ಯುಡೈಸ್ ಕೋಡ್ ಅಂತ ಇದೆ. ನಿಮಗೆ ಯಾವ ಶಾಲೆಯಿಂದ ಟಿ ಸಿ ಬಂದಿರುತ್ತೆ ನಮ್ಮ ಆ ಶಾಲೆಯ ಡೈಸ್ ಕೋಡ್ ಗೊತ್ತಿದ್ದರೆ ಆ ಶಾಲೆಯ ಡೈಸ್ ಕೋಡ್ ಹಾಕಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿದರೆ ಆ ಶಾಲೆಯಲ್ಲಿ ಯಾವೆಲ್ಲ ಮಕ್ಕಳು ಇನ್ಯಾಕ್ಟಿವ್ ಅಥವಾ ಡ್ರಾಪ್ ಬಾಕ್ಸಲ್ಲಿ ಇರ್ತಾರೆ ಆ ಲೀಸ್ಟಲ್ಲಿ ಬರುತ್ತೆ. ಆ ಲೀಸ್ಟಲ್ಲಿ ನಿಮಗೆ ಯಾವ ಮಗು ಬೇಕು ಆ ಮಗುವಿನ ಪೆನ್ ನಂಬರನ್ನು ನೀವು ತಗೊಂಡು ನೀವೇನು ಮಾಡ್ಬೋದು, ಇಂಪೋರ್ಟನ್ನು ಮಾಡ್ಕೋಬೋದು. ಸರಿನಾ? ಒಂದು ವೇಳೆ ಆ ಶಾಲೆಯ ಡೈಸ್ ಕೋಡ್ ನಿಮಗೆ ಗೊತ್ತಿಲ್ಲ ಅಂದರೆ ಇಲ್ಲಿ ಇನ್ನೂ ಒಂದು ಆಪ್ಷನ್ ಇದೆ. ನೀವು ಇಲ್ಲಿ ಸ್ಟೇಟ್ ಅಂತ ಇದೆಯಲ್ವ, ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಜಸ್ಟ್ ಮೂರು ಮೊದಲ ಒಂದು ಮೂರು ಅಕ್ಷರ ಟೈಪ್ ಮಾಡಿ ಸಾಕು, ಅವು ಬರ್ತದೆ. ಹಿಂಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಕೂಲ್ ನೇಮನ್ನು ಕೂಡ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾಗ ಏನಾಗುತ್ತೆ, ಇಲ್ಲಿ ಸ್ಕೂಲ್ ನೇಮ್ ಬರುತ್ತೆ. ಜಸ್ಟ್ ಇಲ್ಲಿ ನೆಕ್ಸ್ಟು ಆ ಮಗುವಿನ ಒಂದು ಪರ್ಮನೆಂಟ್ ನಂಬರು, ಬೇಸಿಕ್ ಡೀಟೇಲ್ಸು, ಆ parents details, previous class, eligible class, ಮತ್ತು Aadhaar details, current drop box status, eligible to import, academic year, action, ಹಿಂಗೆ ಸುಮಾರಷ್ಟು ಆಪ್ಷನ್ ಬರುತ್ತೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಪರ್ಮನೆಂಟ್ ಎಜುಕೇಷನ್ ನಂಬರ್ ಇಲ್ಲಿ ಸಿಗುತ್ತೆ ನೋಡಿ. ಇಲ್ಲಿ ಈ ಫಸ್ಟ್ನೇ ಕಾಲಮಲ್ಲಿ ಆ ಮಗುವಿನ ಪರ್ಮನೆಂಟ್ ಎಜುಕೇಷನ್ ನಂಬರ್ ಸಿಗುತ್ತೆ ನಿಮಗೆ. Next previous class, eligible class ಅಂದರೆ ಲಾಸ್ಟ್ ಇಯರ್ ಆ ಮಗು ಎಷ್ಟನೇ ಕ್ಲಾಸಲ್ಲಿತ್ತು, ಈಗ ಇಂಪೋರ್ಟ್ ಮಾಡಿಕೊಳ್ಳುವಾಗ ಅದು ಯಾವ ಕ್ಲಾಸಿಗೆ ಎಲಿಜಿಬಲ್ ಅನ್ನೋದು ನಿಮಗಿಲ್ಲಿ ತೋರಿಸುತ್ತೆ. ಅದನ್ನು ಕೂಡ ನೀವು ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಎಲಿಜಿಬಲ್ ಟು ಇಂಪೋರ್ಟ್ ಅಂತ ಇರುತ್ತೆ, ಇಲ್ಲಿ ಎಲಿಜಿಬಲ್ ಅಂತ ಇರುತ್ತೆ. ಬಟ್ ನಮ್ದು ಯಾಕೆ not allowed ಅಂತ ಇದೆ ಅಂದರೆ ಅಕಾಡೆಮಿಕ್ ಇಯರ್ ನೋಡಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಚೇಂಜ್ ಆಗಿದೆ. ಇಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇದ್ದರೆ ಆಪ್ಷನ್ ಕಾಲಮಲ್ಲಿ ಬ್ಲೂ ಕಲರಲ್ಲಿ ಇಂಪೋರ್ಟ್ ಅಂತ ಇರುತ್ತೆ. ನೀವು ಡೈರೆಕ್ಟ್ ಇಲ್ಲಿಂದನೇ ಇಂಪೋರ್ಟ್ ಮಾಡ್ಕೋಬೋದು. ಸೊ ನಮ್ಮದು ಅಕಾಡೆಮಿಕ್ ಇಯರ್ ಆಲ್ರೆಡಿ ಚೇಂಜ್ ಆಗಿದೆ ಪ್ರಸಕ್ತ ವರ್ಷಕ್ಕೆ. ಹಾಗಾಗಿ ಇಲ್ಲಿಂದ ನಾವು ಇಂಪೋರ್ಟ್ ಮಾಡ್ಕೊಳ್ಳೋದು ಬರಲ್ಲ. ನಾವು ಇಲ್ಲಿಂದ ಜಸ್ಟ್ ಏನು ತಗೋಬೋದು ಅಂದರೆ ಆ ಮಗುವಿನ ಒಂದು ಪೆನ್ ನಂಬರ್ ತೊಗೋಬೋದು ಅಷ್ಟೇ. ಪೆನ್ ನಂಬರು, ಆ ಮಗುವಿನ ಹೆಸರು ಡೀಟೇಲ್ಸ್ ತಗೊಂಡು ನಾವು ಇಂಪೋರ್ಟ್ ಮಾಡ್ಕೋಬೋದು. ಸೊ ಈಗ ಬ್ಯಾಕ್ ಬಂದೆ. ಈಗ ನಮಗೆ student pen number ಸಿಕ್ತು, ಡೇಟ್ ಡೇಟ್ ಆಫ್ ಬರ್ತ್ ಸಿಕ್ತು. ಈಗ ಅವೆರಡನ್ನ ಹಾಕಿ ಗೋ ಮೇಲೆ ಕ್ಲಿಕ್ ಮಾಡಿ. ಗೋ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಸ್ಟೂಡೆಂಟ್ ಸ್ಟೇಟಸ್ ಬರುತ್ತೆ, ಆಮೇಲೆ ಸ್ಟೂಡೆಂಟ್ ಬೇಸಿಕ್ ಡೀಟೇಲ್ಸ್ ಬರುತ್ತೆ, ಚೆಕ್ ಮಾಡ್ಕೊಳ್ಳಿ. ಅದಾದ ನಂತರ ಕರೆಂಟ್ ಸ್ಕೂಲಿಂಗ್ ಡೀಟೇಲ್ಸ್ ಅಂತ ಬರುತ್ತೆ. ಅಂದರೆ ಈ ವರ್ಷ ಇಲ್ಲಿ ನೋಡ್ಬೋದು academic year twenty four twenty five, school name ಯಾವುದೇ ಟ್ಯಾಗ್ ಆಗಿಲ್ಲ, ಯುಡೈಸ್ ಕೋಡ್ ಯಾವುದೇ ಟ್ಯಾಗ್ ಆಗಿಲ್ಲ. ಅಂದರೆ ಅರ್ಥ ಎಲಿಜಿಬಲ್ ಕ್ಲಾಸ್ ತೋರಿಸ್ತಾ ಇದೆ, ಎಷ್ಟನೇ ಕ್ಲಾಸಿಗೆ ಆ ಮಗು ಎಲಿಜಿಬಲ್ ಆಗಿದೆ ಅಂತ. ಮತ್ತು ಯಾವ ಸ್ಕೂಲ್ ಅಂತ ಇಲ್ಲಿ ನಾವಿನ್ನೂ ಇಂಪೋರ್ಟ್ ಮಾಡಿಲ್ಲ, ಹಾಗಾಗಿ ಅದು ಅನ್ಟ್ಯಾಗ್ಡ್ ಅಂತ ತೋರಿಸ್ತಾ ಇದೆ. ಪ್ರೀವಿಯಸ್ ಸ್ಕೂಲಿಂಗ್ ಡೀಟೇಲ್ಸ್ ಅಂದರೆ ಹಿಂದೆ ಯಾವ ಶಾಲೆಯಲ್ಲಿತ್ತು, ಯಾವ ಕ್ಲಾಸಲ್ಲಿತ್ತು, ತರಗತಿಯಲ್ಲಿತ್ತು ಅನ್ನೋದು ಸ್ಕೂಲು ಮತ್ತು ತರಗತಿ ಆ ಡೈಸ್ ಕೋಡ್ ನಂಬರ್ ಎಲ್ಲ ತೋರಿಸುತ್ತೆ. ಇದೆಲ್ಲ ಆದಮೇಲೆ ಇಲ್ಲಿ ಇಂಪೋರ್ಟ್ ಕ್ಲಾಸ್ ನೋಡಿ, ಅದೇ ತೊಗೊಂಡಿದ್ದೆ. ಒಂದು ವೇಳೆ ಇಲ್ಲ ಅಂದರೆ ನೀವು ಚೆಕ್ ಮಾಡಿ ನೋಡಿ. ಇಂಪೋರ್ಟ್ ಕ್ಲಾಸ್ ಮಾಡಬೇಕಾದ್ರೆ ಸುಮಾರಷ್ಟು ತಪ್ಪು ಮಾಡ್ತೀರಿ. ಏನಂತಂದರೆ ಇಲ್ಲಿ ಎರಡು ಎರಡು ಕ್ಲಾಸ್ ಬರುತ್ತೆ, ಪ್ರೀವಿಯಸ್ ಕ್ಲಾಸು, ಪ್ರೆಸೆಂಟ್ ಕ್ಲಾಸು. ನೀವು ಇಂಪೋರ್ಟ್ ಮಾಡುವಾಗ ಪ್ರೀವಿಯಸ್ ಕ್ಲಾಸಿಗೆ ಮಾಡಿದರೆ ಮತ್ತೆ ಕ್ಲಾಸ್ ಚೇಂಜು, ಅದೇ ಸುಮಾರಷ್ಟು ಆಪ್ಷನ್ ಎಲ್ಲ ನೀವು ಮತ್ತೆ ಸರಿ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಇಂಪೋರ್ಟ್ ಮಾಡುವಾಗ ಅದು ಯಾವ ಕ್ಲಾಸಿಗೆ ಅನ್ನೋದನ್ನು ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. ಅದಾದ ನಂತರ ಇಂಪೋರ್ಟ್ ಸೆಕ್ಷನ್ ಅಂತ ಕೇಳುತ್ತೆ, ಸೆಕ್ಷನ್ ಇದು ಮಾಡ್ಕೊಳ್ಳಿ. ಡೇಟ್ ಆಫ್ ಅಡ್ಮಿಷನ್ ಅಂತ ಕೇಳುತ್ತೆ, ಅಡ್ಮಿಷನ್ ಡೇಟನ್ನು ನೀವಿಲ್ಲಿ ಎಂಟ್ರಿ ಮಾಡಿ. ಅಡ್ಮಿಷನ್ ಡೇಟನ್ನು ಎಂಟ್ರಿ ಮಾಡಿ ಆದಮೇಲೆ ಜಸ್ಟ್ ಇಲ್ಲಿ ಪಕ್ಕದಲ್ಲಿ ಇಂಪೋರ್ಟ್ ಅಂತ ಇದೆಯಲ್ವಾ, ಆ ಇಂಪೋರ್ಟ್ ಮೇಲೆ ಕ್ಲಿಕ್ ಮಾಡಿ. Are you sure want to import the student ಅಂತ ಕೇಳುತ್ತೆ, ಕನ್ಫರ್ಮ್ ಅಂತ ಕೊಡಿ. ಸ್ಟೂಡೆಂಟ್ ಸಕ್ಸಸ್ಫುಲಿ ಇಂಪೋರ್ಟೆಡ್ ಅಂತ ಬರುತ್ತೆ. ಈಗ ನೀವು ಓಕೆ ಕೊಡಿ. ಆ ಮಗು ಈಗ ಇಂಪೋರ್ಟ್ ಆಗಿದೆ. ಸೊ ನೀವು ಇಂಪೋರ್ಟ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ಬ್ಯಾಕ್ ಬಂದು ಸ್ಕೂಲ್ ಡ್ಯಾಶ್ ಬೋರ್ಡಿಗೆ ಕ್ಲಿಕ್ ಮಾಡ್ಕೊಳ್ಳಿ. ಡ್ಯಾಶ್ ಬೋರ್ಡಿಗೆ ಕ್ಲಿಕ್ ಮಾಡಿಬಿಟ್ಟು ನೀವು ಯಾವ ತರಗತಿಗೆ ಇಂಪೋರ್ಟ್ ಮಾಡಿದ್ರಲ್ವ ಆ ತರಗತಿಯನ್ನು ಸೆಲೆಕ್ಟ್ ಮಾಡಿಕೊಂಡು ವ್ಯೂ ಮ್ಯಾನೇಜ್ ಮೇಲೆ ಕ್ಲಿಕ್ ಮಾಡಿ. ನೀವು ಯಾವ ಸ್ಟೂಡೆಂಟನ್ನು ಇಂಪೋರ್ಟ್ ಮಾಡಿದ್ರಿ ಆ ಸ್ಟೂಡೆಂಟ್ ಹೆಸರನ್ನು ನೀವಿಲ್ಲಿ ಸರ್ಚ್ ಮಾಡ್ಬೋದು. ಸರ್ಚ್ ಮಾಡಿದರೆ ಆ ಮಗುವಿನ ಹೆಸರಲ್ಲಿ ಬಂದಿರುತ್ತೆ. ಓಕೆನಾ? ಸೊ ಹೀಗೆ ನೀವು ಇಂಪೋರ್ಟ್ ಮಾಡುವ ಸಂದರ್ಭದಲ್ಲಿ ಗಮನಿಸಬೇಕಾದ ಅಂಶಗಳು ಯಾವ್ಯಾವು ಮತ್ತು ಯಾವ ರೀತಿ ಇಂಪೋರ್ಟ್ ಮಾಡ್ಕೊಳ್ಬೇಕು, student pen ನಂಬರನ್ನು ಯಾವ ರೀತಿ ಸರ್ಚ್ ಮಾಡಬೇಕು ಅನ್ನೋ ಒಂದು ಫುಲ್ ಡೀಟೇಲ್ಸು ಈ ಒಂದು ವಿಡಿಯೋದಲ್ಲಿ ನಿಮಗೆ ಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ, thanks for watching. ಧನ್ಯವಾದಗಳು.